ಟಿ ನರಸೀಪುರದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಕಿರಗಸೂರು ಶಂಕರ್ ಮತ್ತು ಸಿದ್ದೇಶ್ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಿರಗೂಸೂರು ಶಂಕರ್, ರಾಜ್ಯ ಸರ್ಕಾರ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸದೆ ಅಂತರ್ಜಲ ಬತ್ತಿ ಹೋಗುವಂತೆ ಮಾಡಿ ಚುನಾವಣೆಯ ಮೋಜು ಮಸ್ತಿಯಲ್ಲಿದೆ. ಬರಗಾಲದ ಬೇಗೆಯಲ್ಲಿ ಬಳಲುತ್ತಿರುವ ರೈತರು ಜಾನುವಾರುಗಳಿಗೆ ಕುಡಿಯುವ ನೀರು ಸಿಗುತ್ತಿಲ್ಲ ಎಂದು ಕಿಡಿಕಾರಿದರು. ಇನ್ನು ಮುಂಬರುವ ಲೋಕಸಭಾ ಚುನಾವಣೆಗೆ ಮತ ಕೇಳಲು ಹಳ್ಳಿಗಳಿಗೆ ಬಂದ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ಛೀಮಾರಿ ಹಾಕಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಜಿಲ್ಲೆಯಲ್ಲಿ ಹಾಗೂ ತಾಲೂಕಿನಾದ್ಯಂತ ಬರಗಾಲ ತತ್ತರಿಸ್ತಾ ಇದೆ. ಹಳ್ಳಿಗಳಲ್ಲಿ ಕುಡಿಯೋಕ್ಕೆ ನೀರಿಲ್ಲ, ಜನ ಜಾನುವಾರುಗಳಿಗೂ ನೀರಿಲ್ಲ, ಕೆರೆ ಕಟ್ಟೆಗಳು ಎಲ್ಲ ಖಾಲಿಯಾಗಿ ಒಣಗ್ತಾ ಇದೆ. ನಾವು ಕಳೆದ ಒಂದು ವಾರದ ಹಿಂದೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಮೈಸೂರಿನ ನೀರಾವರಿ ಮುಖ್ಯ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಎಚ್ಚರಿಕೆ ಕೊಟ್ಟು ಬಂದಿದ್ದು, ಏನು ಬರಗಾಲ ತಾಂಡವ ಆಡ್ತಾ ಇದೆ, ಕುಡಿಯಲು ನೀರಿಲ್ಲ, ಜನ ಜಾನುವಾರುಗಳಿಗೆ ಕುಡಿಯೋಕ್ಕೂ ನೀರು ಸಿಗ್ತಿಲ್ಲ ಅಂತೇಳಿ ಒತ್ತಾಯ ಮಾಡಿ ಒಂದು ವಾರ ಗಡುವು ಕೊಟ್ಬಿಟ್ಟು ಬಂದಿದ್ದು. ಆದರೂ ಸುಧಾ ಇವತ್ತುವರೆಗೂ ನೀರು ಬಿಟ್ಟಿಲ್ಲ. ರಾಜ್ಯದ ಅಧಿಕಾರಿಗಳು, ರಾಜ್ಯದ ಜನಪ್ರತಿನಿಧಿಗಳು ಚುನಾವಣೆಯ ಮೋಜು ಮಸ್ತಿನಲ್ಲಿ ಸಿಲುಕಿದ್ದಾರೆ. ಏನು ಅವರಿಗೆ ಪ್ರತಿ ಹಳ್ಳಿಗಳಲ್ಲೂ ಯಾರು ಎಂ ಪಿ ಎಲೆಕ್ಷನ್ ನಿಂತ್ಕೋತಾರೆ, ಎಲೆಕ್ಷನ್ಗೆ ಯಾರು ಮತ ಕೇಳಕ್ಕೆ ಬಂದಂಥ ಅಭ್ಯರ್ಥಿಗೆ ಬಾಗಿಲಲ್ಲೇ, ಊರಿನ ಬಾಗಿಲಲ್ಲೇ ನಿಲ್ಲಿಸಿ ರೈತರು ಛೀಮಾರಿ ಹಾಕಿ ಸ್ವಾಗತನ ಸ್ವಾಗತ ಮಾಡಬೇಕಾಗ್ತದೆ ಅಂತ ನಿಮ್ಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನು ಕಳೆದ ಒಂದು ತಿಂಗಳಿಂದ ಏನು ಕಬ್ಬು ಮತ್ತು ಬಾಳೆ ಒಣಗ್ತಾ ಇದೆ. ಸಮರ್ಪಕವಾಗಿ ಕೃಷಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ನೀಡ್ತಿಲ್ಲ ವಿದ್ಯುತ್ ಇಲಾಖೆ. ನಾವು ಅನೇಕ ಬಾರಿ ಒತ್ತಡ ಏರಿದ್ರೂ ವಿದ್ಯುತ್ನ ಕಡಿತ ಮಾಡಿದ್ದಾರೆ. ರಾತ್ರಿ ಟೈಮ್ ಒಂದು ಗಂಟೆ, ಬೆಳಗ್ಗೆ ಒಂದು ಗಂಟೆ, ಎರಡು ಗಂಟೆ ಅಂತ ದಿನ ಮೂರು ಮೂರು ಗಂಟೆ ವಿದ್ಯುತ್ನ ಕೊಡ್ತಾ ಇದ್ದಾರೆ. ಏನು ಸರ್ಕಾರ ಏಳು ಗಂಟೆ ವಿದ್ಯುತ್ನ ರೈತರು ಕೊಡ್ತೀವಿ ಅಂತ ಹೇಳಿದಂಥ ಸರ್ಕಾರ ಇವತ್ತು ಕೇವಲ ಮೂರು ಗಂಟೆ ನೀರು ನೀರು ಕೊಡ್ತಾ ಇದೆ, ವಿದ್ಯುತ್ ಕೊಡ್ತಾ ಇದೆ. ಏನು ಇವತ್ತು ನಮ್ಮ ರೈತ ಬೆಳೆದಂಥ ಕಬ್ಬು ಮತ್ತು ಬಾಳೆ ಒಣಗ್ತಾ ಇದೆ. ವಿದ್ಯುತ್ ಇಲಾಖೆಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಸಮರ್ಪಕವಾಗಿ ವಿದ್ಯುತ್ ಕೊಡದೇ ಇದ್ದರೆ ರೈತರು ಉಗ್ರವಾದ ಹೋರಾಟ ನಾವು ಮಾಡಬೇಕಾಗ್ತದೆ ಅಂತ ನಿಮ್ಮ ಮೂಲಕ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.